ಆಶಾ ಕಿರಣ ಚಾರಿಟೇಬಲ್ ಟ್ರಸ್ಟ್ ಮತ್ತು ಮೆಕೋಶಾ ಸಂಸ್ಥೆ ವತಿಯಿಂದ Chikmagalur ನಗರದ ಒಕ್ಕಲಿಗರ ಸಮುದಾಯ ಭವನದಲ್ಲಿ 3 ದಿನಗಳ ಕಾಲ ಮಲೆನಾಡು ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಅದರ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮವನ್ನು ಒಕ್ಕಲಿಗರ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಕ್ಷೇತ್ರ ಹೊರನಾಡು ಅನ್ನಪೂರ್ಣೇಶ್ವರಿ ಕ್ಷೇತ್ರದ ಧರ್ಮದರ್ಶಿಗಳಾದ ಭೀಮೇಶ್ವರ ಜೋಶಿಯವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಇಂದಿನ ಉದ್ಘಾಟನಾ ಕಾರ್ಯಕ್ರಮದ ನಂತರ ನಾಳೆ ಮತ್ತು ನಾಡಿದ್ದು ಇದೇ ಒಕ್ಕಲಿಗರ ಕಲ್ಯಾಣ ಮಂಟಪದ ಆವರಣದಲ್ಲಿ 2 ದಿನಗಳ ಕಾಲ.
ಬಳಿಕ ಮಾತನಾಡಿದ ಅವರು, ಜೆಪಿ ಕೃಷ್ಣೇಗೌಡ ಅವರ ಸಾಧನೆ ಬಗ್ಗೆ ಹೇಳಲು ಪದಗಳೇ ಸಾಲದು. ಅವರ ದೇವಾಲಯ ಯಾವುದು ಎಂದರೆ ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆ, ಅದಕ್ಕೆ ಅವರೇ ಪೂಜಾರಿ. ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಗೂ ನಮ್ಮ ಹೊರನಾಡಿಗೂ ಅವಿನಾಭಾವ ಸಂಬಂಧವಿದೆ ಎಂದು ಹೇಳಿದರು.
ಜೆ.ಪಿ. ಕೃಷ್ಣೇಗೌಡರವರ ಸಾಧನೆಯ ಬಗ್ಗೆ ಹೇಳುವುದಕ್ಕೆ ಬಹುಶಃ ನಮ್ಮ ಹತ್ರ ಪದಗಳ ಕೊರತೆ ಆಗ್ತದೆ ಅಂತ ನಾವು ಭಾವಿಸ್ತೇವೆ. ಆ ಮಟ್ಟದ ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯಸಾಧನೆಯನ್ನು ಮಾಡಿರ್ತಕ್ಕಂಥ ಗುಣಗೌರವ ಸಲ್ಲುವುದಿದ್ದರೆ ಅದು ಜೆ.ಪಿ. ಕೃಷ್ಣೇಗೌಡರಿಗೆ ಖಂಡಿತವಾಗಿ ಸಲ್ತದೆ ಅಂತ ಹೇಳಿ ನಾವು ಹೇಳೋದಕ್ಕೆ ಸಂತೋಷ ಪಡ್ತೇವೆ, ಸಂಭ್ರಮ ಪಡ್ತೇವೆ. ಜೆ.ಪಿ. ಕೃಷ್ಣೇಗೌಡರವರ ದೇಗುಲ ದೇವಾಲಯ ಯಾವುದು ಅಂತ ಕೇಳಿದರೆ ಆಶಾ ಮಕ್ಕಳ ವಿದ್ಯಾಸಂಸ್ಥೆ. ಆ ಸಂಸ್ಥೆಯೇ ಅವರ ದೇಗುಲ, ಅವರೇ ಅದರ ಪೂಜಾರಿ.
ಶಾಸಕ ಎಚ್.ಡಿ. ತಮ್ಮಯ್ಯ ಅವರು ಮಾತನಾಡಿ, ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಗೆ ನಮ್ಮ ರಾಜ್ಯ ಸರ್ಕಾರದ ಹಾಗೂ ನನ್ನ ಸಹಕಾರ ಸದಾ ಇರುತ್ತದೆ ಎಂದು ಹೇಳಿದರು.
ಇವತ್ತು ತಾನೇ ಆ ಒಂದು ಇಲಾಖೆ ವತಿಯಿಂದ ಆ ಶಾಲೆಗೆ ಉಚಿತವಾದಂತಹ ವಿದ್ಯುತ್ ವ್ಯವಸ್ಥೆಗೆ ಆದೇಶ ಆಗಿದೆ ಇಂಧನ ಇಲಾಖೆಯಿಂದ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ. ಅದರ ಜೊತೆ ಅವತ್ತು ಏನು ಅವರ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದೇವೆ 5 ಕೊಠಡಿಗಳಿಗೆ, ಅದನ್ನ ಖಂಡಿತ ಮಾಡಿಸ್ಕೊಡುವ ಕೆಲಸವನ್ನ ಅವರ ಸಂಸ್ಥೆ ವತಿಯಿಂದ ಮಾಡಿಸ್ತೇವೆ ಅನ್ನೋ ಒಂದು ಭರವಸೆನ ಖಂಡಿತ ಕೊಡ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಿರೂಪಕರು ತುಂಬಾ ಚೆನ್ನಾಗಿ ಮಾತನಾಡುವ ಸಂದರ್ಭದಲ್ಲಿ ಒಂದು ಬೇಡಿಕೆಯನ್ನು ಇಟ್ಟರು. ಡಾಕ್ಟರ್ ಜೆ.ಪಿ. ಕೃಷ್ಣೇಗೌಡರವರಿಗೆ ಈಗಾಗಲೇ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಅವರು ಏನ್ ನಡೆದು ಬಂದ ದಾರಿನ ನಮ್ಮ ನಾಗರಾಜ ಕಟ್ಟೆ ಅವರ ತಂಡ ಮತ್ತೆ ನಮ್ಮ ಸಾಗರ್ ಕೆಪಿಸಿಸಿಯ ಕಾರ್ಯದರ್ಶಿಗಳು.
ಇರ್ತಕ್ಕಂಥ ಸನ್ಮಾನ್ಯ ಸಾಗರ್ ಅವರ ತಂಡ ಬಹಳ ಚೆನ್ನಾಗಿ ಇವತ್ತು ಚಿತ್ರೀಕರಣವನ್ನು ಮಾಡಿ ನಮ್ಮ ಮುಂದೆ ಪ್ರದರ್ಶನವನ್ನು ಮಾಡಿದ್ದಾರೆ.
ಮಾಜಿ ಮಂತ್ರಿಗಳು, ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ಅವರು ಮಾತನಾಡಿ, ಬದುಕಿನ ಭರವಸೆ ಕಳೆದುಕೊಂಡ ಮಕ್ಕಳಿಗೆ ಬದುಕು ಕಟ್ಟಿಕೊಳ್ಳುವುದಕ್ಕೆ ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆ ಮೂಲಕ ನೆರವು ಮಾಡಿಕೊಟ್ಟವರು ಜೆಪಿ ಕೃಷ್ಣೇಗೌಡ ಅವರು ಎಂದು ತಿಳಿಸಿದರು.
ದೇವರಿದ್ದಾರೆ ಅನ್ನೋದು ಒಂದು ನಂಬಿಕೆ, ದೇವರಂತ ಜನ ಇದ್ದಾರೆ ಅನ್ನೋದು ವಾಸ್ತವ. ನಮ್ಮ ಕೃಷ್ಣಣ್ಣ ದೇವರಂತ ಜನರ ಸಾಲಿಗೆ ಸೇರಿದವರು. ಇದು ಹೊಗಳಿಕೆ ಮಾತಲ್ಲ. ಹಣದ ಹಿಂದೆ ಹೋಗುವಂಥ ಇವತ್ತಿನ ವ್ಯವಸ್ಥೆಯಲ್ಲಿ ಹಣದ ಹಿಂದೆ ಹೋಗದೆ ಜನಸೇವೆ ಹಿಂದೆ ಹೋಗಿ ಜನಾನುರಾಗಿಯಾಗಿರ್ತಕ್ಕಂಥವ್ರು ನಮ್ಮ ಜೆ ಪಿ ಕೃಷ್ಣೇಗೌಡರು ಅನ್ನೋದನ್ನ ತುಂಬ ಹೃದಯದಿಂದ ಹೇಳಲಿಕ್ಕೆ ಬಯಸ್ತೇನೆ. ಬದುಕಿನ ಭರವಸೆ ಕಳ್ಕೊಂಡಂತ ಮಕ್ಕಳಿಗೆ ಬದುಕಿನ ವಿಶ್ವಾಸ ಮೂಡಿಸಿ ಬದುಕು ಕಟ್ಟಿಕೊಳ್ಳೋದಕ್ಕೆ ಆಶಾ ಕಿರಣ ಅಂಧ ಮಕ್ಕಳ ಶಾಲೆಯ ಮೂಲಕ ನೆರವಾದವರು ಜೆ ಪಿ ಕೃಷ್ಣೇಗೌಡರು.
ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷರಾದ ಟಿ ರಾಜಶೇಖರ್ ಅವರು ಮಾತನಾಡಿ, ಮಕ್ಕಳಿಗೆ ಹುಷಾರಿಲ್ಲ ಎಂದರೆ ಜೆಪಿ ಕೃಷ್ಣೇಗೌಡ ಅವರು ಮುಟ್ಟಿದರೆ ಸಾಕು ಮಕ್ಕಳಿಗೆ ಗುಣವಾಗುತ್ತಿತ್ತು ಎಂದು ತಿಳಿಸಿದರು.
3 ದಶಕಗಳಿಂದ ಅವರು ಈ ಕೆಲಸದಲ್ಲಿ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ನಿಜವಾಗೂ ಜೆ ಪಿ ಕೃಷ್ಣೇಗೌಡರು, ನಮ್ಮಮ್ಮನೂ ಹೇಳ್ತಾ ಇದ್ರು, ನಮ್ಮಮ್ಮ ಜೆ ಪಿ ಕೃಷ್ಣೇಗೌಡರಿಗೆ ನೆಂಟರಾಗಬೇಕು, ನಮ್ಮಂಥ ಪುಟಾಣಿ, ಇಂಥ ಪುಟಾಣಿ ಮಕ್ಕಳಿದ್ದಂಥ ಸಂದರ್ಭದಲ್ಲೂ, ನಮಗೆ ಹುಷಾರಿಲ್ಲದಂಥ ಸಂದರ್ಭದಲ್ಲೂ ಜೆ ಪಿ ಕೃಷ್ಣೇಗೌಡರು Chikmagalur ಇನ ತಾಯಿಂದಿರಿಗೆ ಒಂದು ಧೈರ್ಯ. ಯಾವುದೇ ಮಗುಗೆ ಹುಷಾರಿಲ್ಲ ಅಂದ್ರೆ ಕೃಷ್ಣೇಗೌಡರು ಇದ್ದಾರೆ ಅಂದ್ರೆ ರಾತ್ರಿ ಮನೇಲಿ ಮಲಗಿ ಅವ್ರು ಬಂದ ತಕ್ಷಣ ಮಗುನ ಅವ್ರ ಹತ್ರ ಕರ್ಕೊಂಡೋಗಿ ಕೃಷ್ಣೇಗೌಡರು ಮುಟ್ಟಿದ್ರು ಅಂದ್ರೆ ನಾವು ಹುಷಾರಾಗಿ ವಾಪಸ್ ಬರ್ತಾ ಇದ್ವು. ನಮ್ಮಮ್ಮ ನಮ್ಮನ್ನ ಸದಾ ಹೇಳ್ತಾ ಇದ್ರು, ನನ್ನ ತಮ್ಮ ನನ್ನ ತಂಗಿನೂ 12 ಗಂಟೆ ರಾತ್ರಿಯಲ್ಲಿ ಹುಷಾರಿಲ್ಲಿದ್ರು ನಾಳೆ ಬೆಳಗ್ಗೆ ಕೃಷ್ಣಣ್ಣಗೆ ತೋರಿಸಿದ್ರೆ ಸರಿ ಆಗುತ್ತೆ ಅಂತ ಗಂಡ ಹೆಂಡತಿ ಧೈರ್ಯದಲ್ಲಿ ಮಲಗ್ತಿದ್ವು ಅಂತ ನಮ್ಮಮ್ಮ ನನಗೆ ಹೇಳ್ತಾ ಇದ್ರು.
ಕಾರ್ಯಕ್ರಮದಲ್ಲಿ ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಯ ಅಧ್ಯಕ್ಷರಾದ ಜೆಪಿ ಕೃಷ್ಣೇಗೌಡ, ಜ್ಯೋತಿ, ಮಹೇಶ್, ಭಾರತ ಕಾಫಿ ಮಂಡಳಿ ಅಧ್ಯಕ್ಷ ದಿನೇಶ್ ದೇವರುಂದ, ಜೆಪಿ ಕೃಷ್ಣೇಗೌಡ ಅವರ ಪುತ್ರಿ ವರ್ಷ, ಗುರುಗಳಾದ ಶಿವಾನಂದ ಹಡಗಲಿ, ಕಲ್ಪನಾ ಪ್ರದೀಪ್, ಸಾಗರ್, ನಜರುಲ್ಲಾ ಶರೀಫ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.